ಬರ್ತಾಳೆ.
ಹಾ, ಹೇಳಿ.
ಮೊದಲನೇ ಗಾಡಿ ಯಾವ್ದು ತೋರಿಸ್ತೀರಿ?
ಸೆಲಾರಿಯಾ ತೋರಿಸ್ಬಿಡೋಣ ಬನ್ನಿ.
ಸೂಪರ್.
2017 ಮಾಡಲು, ಸೆಕೆಂಡ್ ಓನರ್ ಗಾಡಿ. ಗಾಡಿ ತುಂಬಾ ಚೆನ್ನಾಗಿದೆ. ಇದು ಬಂದು 3,65,000 ರೂಪಾಯಿಗೆ ಆಗುತ್ತೆ.
3.65.
3,65,000 ರೂಪಾಯಿಗೆ VXI petrol variant.
ಸ್ವಲ್ಪ ಏನಾದ್ರು ಹೆಚ್ಚು ಕಮ್ಮಿ ಆಗುತ್ತೆ?
ಸ್ವಲ್ಪ ಹೆಚ್ಚು ಕಡಿಮೆ ಮಾಡೋಣ ಬನ್ನಿ.
ಗುಡ್, ಬನ್ನಿ ಸರ್.
ನೆಕ್ಸ್ಟ್ ಬಂದು ನೋಡಿ, ಆಟೋಮೆಟಿಕ್ ಸೆಲಾರಿಯಾ. ಇದು ಕೂಡ 17 ಮಾಡಲು, ಸಿಂಗಲ್ ಓನರ್ ಗಾಡಿ. ಇದು ಬಂದು 3,95,000. ಬನ್ನಿ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡೋಣ. 3,75,000 ರೂಪಾಯಿಗೆ ಮಾಡೋಣ ಬನ್ನಿ.
ಸೂಪರ್ ಸರ್. ನೆಕ್ಸ್ಟ್ ಯಾವ ಗಾಡಿ ಸರ್?
ನೆಕ್ಸ್ಟ್ ಬಂದು ತೋರಿಸಿ i20, i10. 2012 ಮಾಡಲು, ಆಸ್ತಾ, ಪೆಟ್ರೋಲ್ ವೇರಿಯಂಟ್. ಗಾಡಿ ತುಂಬಾ ಚೆನ್ನಾಗಿದೆ. ಸೆಕೆಂಡ್ ಓನರ್ ಗಾಡಿ. 2,85,000 ರೂಪಾಯಿಗೆ ಆಗುತ್ತೆ.
2.85?
2,85,000 ರೂಪಾಯಿ. 2014 ಮಾಡಲು, ಓನರ್ ಮಾತ್ರ ಫೋರ್ತ್ ಓನರ್ ಆಗಿದೆ. ಸ್ಪೋರ್ಟ್ಸ್ ವೇರಿಯಂಟ್, ಗಾಡಿ ತುಂಬಾ ಚೆನ್ನಾಗಿದೆ. i20 petrol ಗಾಡಿ. ಇದು ಬಂದು ನಾ 3,10,000 ರೂಪಾಯಿ ಕೊಡೋಣ.
3.10 ಕೊಡ್ತಾ?
3,10,000 ರೂಪಾಯಿ 14 ಮಾಡಲು ಕೊಡೋಣ. ಟಾಟಾ ಮಾನ್ಜಾ, 2010 ಮಾಡಲು, ಸೆಕೆಂಡ್ ಓನರ್ ಗಾಡಿ. ಗಾಡಿ ಗುಡ್ ಕಂಡೀಷನ್ ಆಗೈತೆ. ಪೆಟ್ರೋಲ್ ವೇರಿಯಂಟು, 1,95,000 ರೂಪಾಯಿಗೆ ಆಗುತ್ತೆ.
1.95?
1,95,000 ರೂಪಾಯಿಗೆ ಆಗುತ್ತೆ. ಅಣ್ಣ, ಸ್ಕೋಡಾ ರ್ಯಾಪಿಡ್, ಅದರಲ್ಲೂ ಆಟೋಮೆಟಿಕ್ ಗಾಡಿ. 16 ಮಾಡಲು, single owner, accident free vehicle, good condition ಗಾಡಿ. ಇದು ಬಂದು ಬರೀ ಡೀಸೆಲ್ ವೇರಿಯಂಟ್, ಬರೀ 5 ಲಕ್ಷಕ್ಕೆ ಆಗುತ್ತೆ.
5 ಲಕ್ಷ ಕೊಡ್ತಾ?
ಬರೀ 5 ಲಕ್ಷ ಕೊಡೋಣ.
ಸ್ಕೋಡಾ?
ಖಂಡಿತ ಕೊಡ್ತೀವಿ. ಸಿಯಾ 17 ಮಾಡಲು, ಸಿಂಗಲ್ ಓನರ್ ಗಾಡಿ, VDI plus, diesel variant, 77,000 ಓಡಿದೆ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್. ಬರೀ 6 ಲಕ್ಷ ಕೊಡೋಣ.
6 ಲಕ್ಷ ಕೊಡ್ತಾ?
ಬರೀ 6 ಲಕ್ಷ ಕೊಡೋಣ.
Super sir, okay.
14 ಮಾಡಲು, ಸಿಂಗಲ್ ಓನರ್ ಗಾಡಿ, ಬರೀ 44,000 ಓಡಿದೆ. ಆಟೋಮೆಟಿಕ್ ವೆಹಿಕಲ್ಲು, ಗಾಡಿ ತುಂಬಾ ಚೆನ್ನಾಗಿದೆ. ಪೆಟ್ರೋಲ್ ವೇರಿಯಂಟು, ಬರೀ 3,90,000 ರೂಪಾಯಿ ಕೊಡೋಣ. ಹುಂಡೈ ಇಯಾನ್, 14 ಮಾಡಲು, ಸೆಕೆಂಡ್ ಓನರು, ಬರೀ 2,15,000 ರೂಪಾಯಿ ಕೊಡೋಣ.
2.15ಕ್ಕೆ?
2,15,000 ರೂಪಾಯಿ ಕೊಡೋಣ.
ಇಯಾನ್?
ಹೌದು, ಖಂಡಿತ.
ಏನ್ ಮಾಡ್ಲು ಅಂದ್ರಿ?
14 ಮಾಡಲು, ಸೆಕೆಂಡ್ ಓನರ್ ಗಾಡಿ, ಬರೀ 2,15,000 ರೂಪಾಯಿ ಕೊಡೋಣ.
ಓ, ರೆಡಿ.
ಅಣ್ಣ, ಆಲ್ಟೋ K10, 11 ಮಾಡಲು, ಸಿಂಗಲ್ ಓನರ್, 2,20,000 ರೂಪಾಯಿ ಕೊಡೋಣ.
ಸೂಪರ್.
i10 Magna variant, 15 ಮಾಡಲು, ಸೆಕೆಂಡ್ ಓನರು, 3,10,000 ರೂಪಾಯಿ ಕೊಡೋಣ ಬನ್ನಿ. ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಬರೀ 3 ಲಕ್ಷ ಕೊಡೋಣ.
ಸೂಪರ್.
Okay.
Eco Sport 14 ಮಾಡಲು, second owner, titanium diesel variant. ಗಾಡಿ ತುಂಬ ಚೆನ್ನಾಗಿದೆ, ಗುಡ್ ಕಂಡೀಷನ್ ವೆಹಿಕಲ್ಲು. ಇದು ಬಂದು 4,75,000 ರೂಪಾಯಿ ಕೊಡೋಣ.
4.75.
4,75,000. ಬನ್ನಿ, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಇನ್ನೂ 5ರಿಂದ 10 ಸಾವಿರ ಹೆಚ್ಚು ಕಡಿಮೆ ಮಾಡಿಕೊಡೋಣ. ಡಸ್ಟರು 85 PS ಗಾಡಿ ತುಂಬ ಚೆನ್ನಾಗಿದೆ, accident free vehicle, good condition ಗಾಡಿ, ಒಳ್ಳೆ ಮೈಲೇಜ್ ಬರುತ್ತೆ. ಇದು ಬಂದು 2015 ಮಾಡಲು, ಸಿಂಗಲ್ ಓನರ್ ಗಾಡಿ, 4,65,000 ರೂಪಾಯಿ ಕೊಡೋಣ.
4.65ಕ್ಕೆ.
ಇನ್ನೂ 5,000 ಕಮ್ಮಿ ಮಾಡಿ 4,60,000 ರೂಪಾಯಿ ಕೊಡೋಣ.
ಸೂಪರ್ ಅಣ್ಣ. ಓಕೆ.
i10 15 ಮಾಡಲು, ಸೆಕೆಂಡ್ ಓನರು, ಮ್ಯಾಗ್ನ ವೇರಿಯಂಟು, ಬರೀ 3 ಲಕ್ಷ ಕೊಡೋಣ.
3 ಲಕ್ಷ ಕೊಡ್ತಾ ಇದ್ದೀರಾ?
3 ಲಕ್ಷ ಕೊಡೋಣ.
i10?
ಖಂಡಿತ ಕೊಡೋಣ ಅಣ್ಣ.
ಪೆಟ್ರೋಲ್ ಗಾಡಿ?
ಪೆಟ್ರೋಲ್ ವೇರಿಯಂಟು ಗಾಡಿ ಗುಡ್ ಕಂಡೀಷನ್ ಆಗೈತೆ ನೋಡಿ.
ಹೋ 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 ಹೋ. ನೋಡಿ ಸ್ನೇಹಿತರೆ, ಯಾರಿಗ್ ಬೇಕು ನಿಮ್ಗೆ ಒಂದ್ ಒಳ್ಳೆ ಗಾಡಿ ತೋರಿಸಿದ್ದಾರೆ, ಮಿಸ್ ಮಾಡ್ದಂಗೆ ಬಂದು ತಗೊಂಡೋಗಿ. ಹಾ ಅಣ್ಣ.
ರೆನಾಲ್ಟ್ ಕಿಗ್ಗರ್ 2023 ಮಾಡಲು, ಸಿಂಗಲ್ ಓನರ್ ಗಾಡಿ, 7200 ಕಿಲೋಮೀಟರ್ ಓಡಿದೆ.
ಹಾ ಹಾ
ಇದು ಕೂಡ ಗಾಡಿ ಗುಡ್ ಕಂಡೀಷನ್ ಆಗೈತೆ, ಪೆಟ್ರೋಲ್ ವೇರಿಯಂಟು.
ಹಾ.
ಬರೀ 6,25,000 ರೂಪಾಯಿ ಕೊಡೋಣ.
6.25ಕ್ಕೆ.
6,25,000 ರೂಪಾಯಿ ಕೊಡೋಣ.
ಮತ್ತೊಮ್ಮೆ ಏನ್ ಮಾಡಲ್ಲ ಅಂದ್ರಿ?
23 ಮಾಡಲು, ಸಿಂಗಲ್ ಓನರ್ ಗಾಡಿ.
ಸರಿ.
ಅಣ್ಣ, ಟಾಟಾ ನೆಕ್ಸಾನ್ ಟಾಪ್ ಎಂಡ್ ಮಾಡಲು, push button start, 19 ಮಾಡಲು, ಸೆಕೆಂಡ್ ಓನರ್ ಗಾಡಿ. ಬರೀ ಮಾಡಲು, second owner, push button start, diesel variant.
ಹಾ
Tata Nexon ಗಾಡಿ ಗುಡ್ ಕಂಡೀಷನ್ ಆಗೈತೆ.
ಹಾ.
7,10,000 ರೂಪಾಯಿ ಕೊಡೋಣ.
7,10,000ಕ್ಕೆ.
ಹೌದು.
ಇದು ಲೋನ್ ಎಷ್ಟಾಗುತ್ತೆ?
ಖಂಡಿತ 80% ಲೋನ್ ಮಾಡಿಸ್ಕೊಡೋಣ.
80% ಲೋನ್ ಆಗುತ್ತೆ.
ಪ್ರೊಫೈಲ್ ಚೆನ್ನಾಗಿತ್ತು ಅಂತಂದರೆ 80 to 90% ತನಕ ಲೋನ್ ಸಿಗುತ್ತೆ.
ಸೂಪರ್ ಅಣ್ಣ, ಸೂಪರ್ ಅಣ್ಣ.
VXI optional, petrol variant, 21 ಮಾಡಲು, ಸಿಂಗಲ್ ಓನರ್ ಗಾಡಿ, ಬರೀ 8,10,000 ರೂಪಾಯಿ ಕೊಡೋಣ.
ಹಾ ಹಾ. 8.10ಕ್ಕೆ ಬ್ರೀಜಾ.
8,10,000 ರೂಪಾಯಿ ಕೊಡೋಣ. ಹೌದು.
ಉಬ್ಬಾ, ಏನಣ್ಣ ಮಾರ್ಕೆಟ್ ಬೆಲೆಗಿನ 50,000 60,000 ಕಮ್ಮಿ ಹೇಳ್ತಾ ಇದ್ದೀರಲ್ಲ ಅಣ್ಣ.
ನಮ್ಮ ನೆಕ್ಸಾ ಕಾರ್ಸಲ್ಲಿ ಯಾವಾಗ ಬಂದರೂ ಅಷ್ಟೇ ಡೀಲರ್ ಪ್ರೈಸಲ್ಲಿ ಗಾಡಿ ಸಿಗುತ್ತೆ.
ಸೂಪರ್ ಅಣ್ಣ, ಸೂಪರ್.
ಅಣ್ಣ, i20 sports variant, petrol ಗಾಡಿ, 2020 ಮಾಡಲು, ಸಿಂಗಲ್ ಓನರ್ ಗಾಡಿ, 64,000 ಓಡಿದೆ.
ಹಾ ಹಾ.
ಇದು ಮಾಡಲು i20 single owner ಗಾಡಿ, 64,000 ಓಡಿದೆ. ಇದು ಬಂದು 6,75,000 ಗಾಡಿ. 16 ಮಾಡಲು, ಸಿಂಗಲ್ ಓನರ್ ಗಾಡಿ, ಬರೀ 26,000 ಓಡಿದೆ.
ಪ್ರೈಸ್ ಅಣ್ಣ?
1,85,000.
1.85.
1,85,000.
ಓಕೆ, ಹೇಳಿ ಅಣ್ಣ.
3,55,000 ಕ್ವಿಡ್ಡು, 19 ಮಾಡಲು, ಸಿಂಗಲ್ ಓನರ್ ಗಾಡಿ.
ಓಕೆ ಅಣ್ಣ, ಓಕೆ.
1,35,000, 15 ಮಾಡಲು, ಸಿಂಗಲ್ ಓನರ್ ಗಾಡಿ, ಅದರಲ್ಲೂ electric vehicle. Polo third owner ಗಾಡಿ, ಬರೀ 2,75,000 ರೂಪಾಯಿ ಕೊಡೋಣ.
ಸೂಪರ್ ಅಣ್ಣ.
ಆ ಶಿಫ್ಟ್ 6 ಮಾಡಲು, ಬರೀ 1,85,000 ರೂಪಾಯಿ ಕೊಡೋಣ.
ಹಾ. 1.85ಕ್ಕೆ ಶಿಫ್ಟ್ ಕೊಡ್ತಾ ಇದ್ದೀರಾ?
1,85,000 ರೂಪಾಯಿ ಶಿಫ್ಟ್ ಕೊಡೋಣ. ನಾ ಸ್ಕೋಡಾ ಫ್ಯಾಬಿಯಾ 13 ಮಾಡಲು, ಬರೀ 1,85,000.
1.85ಕ್ಕೆ Skoda Fabia.
Skoda Fabia diesel variant.
Okay. ಹಾ.
ಅಣ್ಣ, ಹೋಂಡಾ ಬ್ರಿಯೋ 14 ಮಾಡಲು, ಫೋರ್ತ್ ಓನರು, ಬರೀ 2,10,000.
2.10.
2,10,000. ಅಣ್ಣ, ಸ್ಯಾಂಟ್ರೋ ಬರೀ 1,10,000.
ಹಾ. 1.10ಕ್ಕೆ ಏನ್ ಮಾಡ್ಲಣ್ಣ?
2004 ಮಾಡಲು, ಬರೀ 1,10,000.
ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಕ್ಸ್ಪೋ. ಖಂಡಿತ ರನ್ನಿಂಗ್ ಇದೆ.
Thank you. ಹೇಳಿ ಅಣ್ಣ.
ಸ್ಯಾಂಟ್ರೋ 2011 ಮಾಡಲು, ಸಿಂಗಲ್ ಓನರ್ ಗಾಡಿ, 2,10,000.
2.10 ಕೊಡ್ತಾ ಇದ್ದೀರಾ?
2,10,000 ಕೊಡೋಣ. ಇನ್ನೂ 10,000 ಕಮ್ಮಿ ಮಾಡೋಣ ಬನ್ನಿ, 2 ಲಕ್ಷ ಕೊಡೋಣ.
2 ಲಕ್ಷ ಕೊಡ್ತಾ ಇದ್ದೀರಾ?
ಖಂಡಿತ.
ಹೇಳಿ ಅಣ್ಣ.
ಅಣ್ಣ, ಗೆಟ್ಸು 2006 ಮಾಡಲು, ಬರೀ 1,35,000.
1.35ಕ್ಕೆ ಗೆಟ್ಸ್ ಕೊಡ್ತಾ ಇದ್ದೀರಿ.
GLS.
1,35,000.
ಸೂಪರ್ ಅಣ್ಣ,
ಬನ್ನಿ, ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಇನ್ನೂ 10,000 ಕಮ್ಮಿ ಮಾಡಿ 1,25,000 ರೂಪಾಯಿ ಕೊಡೋಣ.
Thanks ಅಣ್ಣ.
Swift Dzire VDI 10 ಮಾಡಲು, ಸಿಂಗಲ್ ಓನರ್ ಗಾಡಿ, ಬರೀ 2,85,000.
ಹಾಂ ಹಾಂ 2.85ಕ್ಕೆ Swift Dzire.
Fresh FC, insurance. ಖಂಡಿತ.
ಸೂಪರ್ ಅಣ್ಣ. ಅಣ್ಣ, ನೆಕ್ಸ್ಟ್ ಅಣ್ಣ.
11 ಮಾಡಲು, ZDI top end ಮಾಡಲು, ಸೆಕೆಂಡ್ ಓನರ್ ಗಾಡಿ, ಬರೀ 3,40,000.
ಹಾಂ ಹಾಂ 3.40ಕ್ಕೆ ZDI.
3,40,000. ಹೌದು.
Okay.
SX4 2011 ಮಾಡಲು, ಕಂಫರ್ಟಬಲ್ ಗಾಡಿ, ಥರ್ಡ್ ಓನರ್ ಆಗಿದೆ, ಬರೀ 1,80,000.
ಪೆಟ್ರೋಲಾ ಡೀಸೆಲ್ಲ?
ಪೆಟ್ರೋಲ್ ವೇರಿಯಂಟು, ಬರೀ 1,80,000.
Okay.
W8, XUV W8, 13 manufacturing, 14 registration, single owner ಗಾಡಿ, 4,25,000. ಲೋ ಬೋರ್ಡ್ ಯಾರಾದ್ರೂ ಹುಡುಕೋರು ಇದ್ರೆ, ದುಡಿಯಂತವ್ರು, 18 ಮಾಡಲು, ಥರ್ಡ್ ಓನರ್ ಗಾಡಿ, ಬರೀ 2,85,000 ರೂಪಾಯಿ ಕೊಡೋಣ.
2.85ಕ್ಕೆ.
2,85,000 ರೂಪಾಯಿಗೆ 18 ಮಾಡಲು ಗಾಡಿ ಕೊಡೋಣ.
ಎಲ್ಲ ಡಾಕ್ಯುಮೆಂಟ್ಸು ರನ್ನಿಂಗ್ ಇದೆ.
ಆ ಡಾಕ್ಯುಮೆಂಟ್ಸ್ ಚೆಕ್ ಮಾಡಬೇಕು, ಆಸ್ it is condition.
ಹಾಂ,
2,85,000. ಇನ್ನೂ ಬನ್ನಿ, 5,000 ಹೆಚ್ಚು ಕಡಿಮೆ ಮಾಡಿ ಕೊಡೋಣ.
ಸೂಪರ್ ಅಣ್ಣ.
ಅಣ್ಣ, ನಿಶಾನ್ ಟೆರಾನೋ 14 ಮಾಡಲು, ಸಿಂಗಲ್ ಓನರ್, 110 PS, ಬರೀ 4,10,000. ಬನ್ನಿ, ನಿಮ್ಮ ಚಾನಲ್ ಕಡೆಯಿಂದ ಬಂದು 4 ಲಕ್ಷ ಕೊಡೋಣ. ಅಣ್ಣ, ಜೈಲೋ 7 ಸೀಟರ್ ವೆಹಿಕಲ್, ಡೀಸೆಲ್ ಗಾಡಿ, ಬರೀ 1,85,000 ರೂಪಾಯಿ ಕೊಡೋಣ.
ಏನು ಮಾಡ್ಲಣ್ಣ?
2010 ಮಾಡಲು, ಐದು ಓನರ್ ಆಗಿದೆ, ಬರೀ 1,85,000 ರೂಪಾಯಿ ಕೊಡೋಣ.
ಓಕೆ.
ಟಾಟಾ ಮಾನ್ಜಾ 2010 ಮಾಡಲು, ಫ್ರೆಶ್ FC ಇದೆ, ಡೀಸೆಲ್ ವೇರಿಯಂಟು. ಇದು ಬಂದು 1,80,000 ರೂಪಾಯಿ ಕೊಡೋಣ.
1.80ಕ್ಕೆ ಟಾಟಾ ಮಾಂಜ ಕೊಡ್ತಾ ಇದ್ದೀರಾ.
ಬನ್ನಿ, ಇನ್ನೂ 10,000 ಕಮ್ಮಿ ಮಾಡಿ 1,70,000 ರೂಪಾಯಿ ಕೊಟ್ಬಿಡೋಣ.
1,70,000 ರೂಪಾಯಿ ಟಾಟಾ ಮಾಂಜ.
ಹೌದು.
ಸೂಪರ್ ರೀ.
i20 ಪೆಟ್ರೋಲ್ ವೇರಿಯಂಟು, ಅದರಲ್ಲೂ ಆಸ್ತಾ ಟಾಪ್ ಎಂಡ್ ಮಾಡಲು, 2017 ಮಾಡಲು, ಸೆಕೆಂಡ್ ಓನರ್ ಗಾಡಿ, ಬರೀ 4,95,000 ರೂಪಾಯಿ ಕೊಡೋಣ.
ಹಾಂ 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 4.95ಕ್ಕೆ ಆಸ್ಟಾ ಕೊಡ್ತಾ ಇದ್ದೀರಾ. i20 ಡೀಸೆಲ್ ಗಾಡಿ, Petrol vehicle.
ಹೌದು, ಅದರಲ್ಲೂ 17 ಮಾಡಲು, ಪೆಟ್ರೋಲ್ ವೇರಿಯಂಟು.
Okay ಅಣ್ಣ.
ನಿಶಾನ್ ಟೆರೆನಾದಲ್ಲಿ ರೆಡ್ ಬೇಡವಾ, ವೈಟ್ ತಗೊಳ್ಳಿ. 2013 ಮಾಡಲು, ಸೆಕೆಂಡ್ ಓನರ್, ಇದು ಕೂಡ 110 PS, accident free vehicle, ಬರೀ 4,20,000 ರೂಪಾಯಿ ಕೊಡೋಣ.
ಹಾಂ, 4.20ಕ್ಕೆ.
4,20,000.
ಹಾಂ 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 ನಿಸಾನ್ ಕಂಪ್ನಿದು.
ಹೌದು.
ಓಕೆ.
2016 ಮಾಡಲು, ಸಿಂಗಲ್ ಓನರ್ ಗಾಡಿ, eco sport trend line basic ಮಾಡಲು, ಗಾಡಿ ತುಂಬಾ ಚೆನ್ನಾಗಿದೆ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್.
ಹ್ಞೂ ಹಾಂ,
ಇದು ಬಂದು 5 ಲಕ್ಷ ಕೊಟ್ಬಿಡೋಣ.
5 ಲಕ್ಷ ಕೊಡ್ತಾ ಇದ್ದೀರಿ ಇಕೋ ಸ್ಪೋರ್ಟ್ಸು.
5 ಲಕ್ಷ ಕೊಡೋಣ. ಬನ್ನಿ, ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಇನ್ನೂ ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ಮಾಡಿ ಕೊಡೋಣ.
ಹಾಂ
Omni, Omni full demanded vehicle Omni. ಬನ್ನಿ, 2006 ಮಾಡಲು, ಗಾಡಿ ತುಂಬಾ ಚೆನ್ನಾಗಿದೆ, second owner vehicle, good condition ಗಾಡಿ. ಇದು ಬಂದು ನಿಮ್ಗೆ 1,60,000 ರೂಪಾಯಿಗೆ ಆಗುತ್ತೆ. 18 ಮಾಡಲು, ಸಿಂಗಲ್ ಓನರ್, ಬರೀ 34,000 ಓಡಿದೆ, ಬರೀ 2,15,000 ರೂಪಾಯಿ ಕೊಟ್ಬಿಡೋಣ.
ಹಾಂ 2.15ಕ್ಕೆ ಇದಕ್ಕೆ ಲೋನ್ ಆಗುತ್ತಲ್ಲ?
ಎರಡು ಹದಿನೈದು ಖಂಡಿತ ಸಿಗಲ್ಲ, ಡಾಟ್ಸನ್ಗೆ ಹೋಗಿ ಸಿಗಲ್ಲ.
ಸಿಗಲ್ಲ.
2,10,000 18 ಮಾಡೋಣ, ಬರೀ 34,000 ಓಡಿದೆ, ಗುಡ್ ಕಂಡೀಷನ್ ಗಾಡಿ.
ಹಾಂ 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 ಅಣ್ಣ, ನೆಕ್ಸ್ಟ್.
i10 2010 ಮಾಡಲು, ಸಿಂಗಲ್ ಓನರ್ ಗಾಡಿ, 2 ಲಕ್ಷ ಕೊಟ್ಬಿಡೋಣ.
ಹಾಂ, 2 ಲಕ್ಷ ಕೊಡ್ತೀರಿ.
2 ಲಕ್ಷಕ್ಕೆ ಫ್ರೆಶ್ ಹಾಕ್ಸಿ, ಇನ್ಶೂರೆನ್ಸ್ ಎಲ್ಲ ಮಾಡಿಸಿ 2 ಲಕ್ಷ ಕೊಡೋಣ.
ಹಾಂ, ಅಷ್ಟೊಂದು ಕಮ್ಮಿ ಕೊಡ್ತಾ ಇದ್ದೀರಣ್ಣ?
ಖಂಡಿತ ಕೊಡೋಣ.
ಹಾಂ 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 ಹಾಂ
ನೀವು ವಿಡಿಯೋ ನೋಡ್ಕೊಂಡು ಬಂದು ಇಷ್ಟು ಹೇಳಿದ್ದೀರಾ, ಆ ರೇಟಿಗೆ ಬೇಕು ಅಂದರೆ ಇನ್ನೂ ಅದ್ರಲ್ಲಿ ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ಮಾಡಿ ಖಂಡಿತ ಕೊಡ್ತೀನಿ.
ಸೂಪರ್ ಅಣ್ಣ.
ಅಣ್ಣ, ನೆಕ್ಸ್ಟು.
ರಿಟ್ಜು 2013 ಮಾಡಲು, ಸಿಂಗಲ್ ಓನರ್, VDI.
ಹಾಂ ಹಾಂ
ಸ್ವಲ್ಪ ಒಂದು 10,000 RF ಇದೆ.
ಹಾಂ
ಬರೀ 2,65,000 ರೂಪಾಯಿ ಕೊಡೋಣ.
ಓಕೆ.
Ertiga 2014 manufacturing, 15 registration, single owner ಗಾಡಿ.
ಹಾಂ ಹಾಂ ಹಾಂ
ಗಾಡಿ ತುಂಬ ಚೆನ್ನಾಗಿದೆ. ಒಂದು ಸಣ್ಣ ಕೆಲಸ ಇದೆ.
ಹಾಂ ಹಾಂ ಹಾಂ
ಇಂಜಿನ್ ಹತ್ರ ಬಂದಿದೆ. As it is condition, best price ಅಲ್ಲಿ ಕೊಡ್ತೀನಿ.
ಹಾಂ
4,65,000 ರೂಪಾಯಿ ಕೊಡ್ತೀನಿ.
4.65ಕ್ಕೆ ಎರ್ಟಿಗಾ.
ಎರ್ಟಿಗಾ.
ಸೂಪರ್ ಅಣ್ಣ.
ಇದೇ ಗಾಡಿ ರೆಡಿ ಆದರೆ 5,75,000, 40,000 RF ಇದೆ.
ಹಾಂ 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 ಓಕೆ ಅಣ್ಣ. ಅಣ್ಣ, ಕ್ವಾಲಿಸು?
2001 ಸಿಂಗಲ್ ಓನರ್ ಗಾಡಿ, 7 ಸೀಟರ್ ವೆಹಿಕಲ್, 1,75,000 ರೂಪಾಯಿ ಕೊಟ್ಬಿಡೋಣ.
ಹಾಂ ಹಾಂ 1.75ಕ್ಕೆ ಟೊಯೋಟೊ ಕ್ವಾಲಿಸ್ ಕೊಡ್ತಾ ಇದ್ದೀರಿ.
ಹೌದು, ಸಿಂಗಲ್ ಓನರ್ ಗಾಡಿ.
ಓಕೆ ಅಣ್ಣ, ನೆಕ್ಸ್ಟು.
ಸ್ಯಾಂಟ್ರೋ 2011 ಮಾಡಲು, ಸಿಂಗಲ್ ಓನರ್, 2 ಲಕ್ಷ ರೂಪಾಯಿಗೆ ಆಗುತ್ತೆ.
ಹಾಂ, 2 ಲಕ್ಷ, 2011.
ಹೌದು.
ಅಣ್ಣ, ಇದು ವ್ಯಾಗನರ್
ಇದು ಒಂದು 14 ಮಾಡಲು, ಸೆಕೆಂಡ್ ಓನರ್, ಬರೀ 69,000 ಓಡಿದೆ. ಬರೀ 2,45,000 ರೂಪಾಯಿ ಖಂಡಿತ ಕೊಡೋಣ.
2.45ಕ್ಕೆ ಕೊಡ್ತೀರಿ. ಬೊಲೆರೋ?
ಬೊಲೆರೋ 18 ಮಾಡಲು, ಸಿಂಗಲ್ ಓನರ್ ಗಾಡಿ.
ಹಾಂ ಹಾಂ
ಗಾಡಿ ತುಂಬ ಚೆನ್ನಾಗಿದೆ. ಇದು ಒಂದು 5,45,000 ರೂಪಾಯಿ ಕೊಟ್ಬಿಡೋಣ.
5.45ಕ್ಕೆ ಬೊಲೆರೋ ಕೊಡ್ತಾ ಇದ್ದೀರಿ.
ಹೌದು.
ಹಾಂ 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 ಸ್ನೇಹಿತರೆ, 60 ಗಾಡಿಗಳನ್ನ ಇಲ್ಲಿ ನಾನು ಮಾಹಿತಿನ ನಿಮಗೆ ಕೊಟ್ಟಿದ್ದೀನಿ. ಇಲ್ಲಿ 60 ಗಾಡಿಗಳದ್ದು ಪ್ರತಿಯೊಂದು ಇಂಚಿಂಚು ಮಾಹಿತಿ ಕೊಟ್ಟಿದ್ದೀನಿ. ನಿಮ್ಗೇನಾದರೂ ಗಾಡಿ ಬೇಕು ಅಂದರೆ ಸೀದಾ ವ್ಯವಸ್ಥಾಪಕರು ಇರ್ತಾರೆ, ಮೂರ್ತಿ ಸರ್ ಅಂತ. ಅವ್ರ ನಂಬರ್ ಡಿಸ್ಪ್ಲೇನಲ್ಲಿ ಆಗ್ತಾ ಇರುತ್ತೆ. ಆ ನಂಬರ್ಗೆ ಕಾಲ್ ಮಾಡಿದ್ರೆ ನಿಮ್ಗೆ ಏನೆಲ್ಲ ಮಾಹಿತಿ ಬೇಕೋ ಆ ಮಾಹಿತಿನ ಕೊಡ್ತಾರೆ. 60 ಗಾಡಿಗಳನ್ನ ವಿಡಿಯೋ ಮಾಡಿದ್ದೀನಿ ನಿಮಗಾಗಿ. CITY NEWS KANNADA ಚಾನಲ್ಗೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಜೊತೆ ನಾನು ಬರ್ತಾ ಇದ್ದೀನಿ, ನಿಮ್ಮ ಶಿವಶಂಕರ್. ಮಿಸ್ ಮಾಡ್ಕೊಬೇಡಿ ನೆಕ್ಸಾ ಕಾರ್ಸ್ಗೆ. ಬಾಯಿ ಕೈ ಕಚ್ಚೆ ಸರಿಯಾದ ಮಾರ್ಗದಲ್ಲಿ ನಡೀತಕ್ಕಂಥ ಈ ಓನರು ಕಷ್ಟದಿಂದ ಬಂದಿದ್ದಾರೆ. ಇವತ್ತು 150 ಗಾಡಿ, 200 ಗಾಡಿ ಹಾಕೋವಷ್ಟು ಎತ್ತರಕ್ಕೆ ಬೆಳೆದಿದ್ದಾರೆ. ಅವರೆಲ್ಲರಿಗೂ ನಾವು ಸಪೋರ್ಟ್ ಮಾಡೋಣ. ನಿಮ್ಮ ಕನಸಿನ ಕಾರು ಇಲ್ಲೇ ಎಲ್ಲೋ ಇರುತ್ತೆ ನೋಡಿ. ಯಾವ್ಯಾವ ಕಂಪ್ನಿ ಬೇಕೋ ಅಷ್ಟೂ ಕಂಪ್ನಿಗಳ್ದು ಇಲ್ಲಿ ಗಾಡಿಗಳು ನಿಮಗೆ ಸಿಗ್ತವೆ. ಮಿಡ್ಲ್ ಕ್ಲಾಸ್ ಜನಗಳಿಗೆ, ಹೈ ಕ್ಲಾಸ್ ಜನಗಳಿಗೆ, ಫ್ಯಾಮಿಲಿ ಕಾರ್ ಬೇಕು ಅಂದರೆ, ಟೂರಿಸ್ಟ್ ಗಾಡಿ ಬೇಕು ಅಂತ ಹೇಳಿದ್ರೆ ಎಲ್ಲ ಕಾರ್ಗಳನ್ನು ಇಲ್ಲಿ ಒಂದೇ ಜಾಗದಲ್ಲಿ ಸಿಗುತ್ತೆ. ಅದು ನೆಕ್ಸ್ಟ್.